ಇಕ್ಕಟ್ಟಿನಲ್ಲಿ ರಾಜ್ಯ BJP ನಾಯಕರಿದ್ದಾರೆ. BJP ಅಭ್ಯರ್ಥಿಗಳ ಆಯ್ಕೆಯನ್ನ RSS ಹೆಗಲಿಗೆ ವಹಿಸಲಾಗಿದೆ. ಬಿಎಸ್ವೈ ಘೋಷಿಸಿರುವಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಸಿಗುವಂಥದ್ದು ಬಹುತೇಕ ಅನುಮಾನ ಅಂತ ಕೂಡ ಹೇಳಲಾಗ್ತಾ ಇದೆ. ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿರುವುದಕ್ಕೆ RSS ಈ ಹಿಂದೆ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಹಾಗಾಗಿ ಅಭ್ಯರ್ಥಿಗಳ ಆಯ್ಕೆಗಾಗಿ ಎರಡು ಸರ್ವೆಯನ್ನ AmitShah ಮಾಡಿಸಿರುವಂಥದ್ದು. ರಾಜ್ಯ BJP ಯಿಂದ ಮತ್ತೊಂದು ಬಾರಿ Survey ಮಾಡಿಸಲಾಗುತ್ತೆ. ಕೆಲವು ಕಡೆ ಅಭ್ಯರ್ಥಿಗಳ ಘೋಷಣೆಯನ್ನ ಮಾಡಿದ್ದೇನೆ. Survey ಆಧರಿಸಿ ಅಭ್ಯರ್ಥಿಗಳ ಪಟ್ಟಿ ಸಿದ್ಧಗೊಳ್ಳುತ್ತದೆ. ಪಟ್ಟಿ ಸಿದ್ಧಗೊಂಡ ಬಳಿಕ ಅಂತಿಮ ನಿರ್ಧಾರವನ್ನ ನೀವೇ ಮಾಡಿ ಅನ್ನುವಂಥ ಮಾತನ್ನ RSS ನಾಯಕರಿಗೆ ಹೇಳಲಾಗಿದೆ ಅನ್ನುವಂಥದ್ದು. ಅಂದ್ರೆ RSS ನಾಯಕರಿಗೆ BSYeddyurappa ಸಲಹೆಯನ್ನ ನೀಡಿದ್ದಾರೆ. ಮೊನ್ನೆ ನಡೆದಂತ RSS ಸಮನ್ವಯ ಸಭೆಯಲ್ಲಿ ಈ ಒಂದು ಸಲಹೆಯನ್ನ ನೀಡಲಾಗಿದೆ. ಆದ್ರೆ ಈಗಾಗಲೇ ಘೋಷಣೆ ಮಾಡಿರುವಂತಹ ಅಭ್ಯರ್ಥಿಗಳು ಏನಿದ್ದಾರೆ ಅವರ ಪರಿಸ್ಥಿತಿ ಏನು ಅನ್ನುವಂಥದ್ದು ಈಗ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಎಸ್ RSS ನಾಯಕರಿಗೆ ಅಭ್ಯರ್ಥಿಗಳ ಒಂದು ಆಯ್ಕೆ ವಿಚಾರವಾಗಿ ಆ ಒಂದು ಜವಾಬ್ದಾರಿಯನ್ನ RSS ಹೆಗಲಿಗೆ ವಹಿಸಿರುವಂಥದ್ದು. ಅಂದ್ರೆ ಈ ಒಟ್ಟಾರೆಯಾಗಿ ಏನು ಅಭ್ಯರ್ಥಿಗಳ ಆಯ್ಕೆ ವಿಚಾರ ಏನಿದೆ, ಈಗಾಗಲೇ ಒಂದೆರಡು ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ RSS ಅಸಮಾಧಾನವನ್ನ ಹೊರಹಾಕಿತ್ತು. ಹಾಗಾಗಿ ಈ ವಿಚಾರವಾಗಿ ಭಿನ್ನಾಭಿಪ್ರಾಯಗಳು ಮೂಡುವಂಥದ್ದು ಬೇಡ ಅನ್ನುವಂಥ ವಿಚಾರವಾಗಿ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಇಲ್ಲಿ BSYeddyurappa ಇಡ್ತಾ ಇದ್ದಾರೆ. ಹಾಗಾಗಿ ನಾನು ಈಗಾಗಲೇ ಒಂದು ಪಟ್ಟಿಯನ್ನ ಸಿದ್ಧಪಡಿಸ್ತೇನೆ, ಆನಂತರದಲ್ಲಿ ಅದನ್ನ ನಿಮಗೆ ನೀಡ್ತೇನೆ, ಅಂತಿಮವಾಗಿ ನೀವು ಆಯ್ಕೆಯನ್ನ ಮಾಡಿ ಅಥವಾ ಆ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿ ಅನ್ನುವಂಥ ಒಂದು ಸಲಹೆಯನ್ನ RSSಗೆ ನೀಡಲಾಗಿದೆ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ RSS ನಾಯಕರಿಗೆ ಬಹುದೊಡ್ಡ ಜವಾಬ್ದಾರಿಯ ಹೊಣೆಯನ್ನ ಹೊರಿಸಲಾಗ್ತಾ ಇದೆ. ಈಗಾಗಲೇ ಇನ್ನು ಸರ್ವೆಯನ್ನ ನಡೆಸಲಾಗಿದೆ. ಆ ಒಂದು Survey ಪ್ರಕಾರವಾಗಿ ಬಹಳ ಎಚ್ಚರಿಕೆಯ ಕೆಲವೊಂದು ಸ್ಟೆಪ್ಸ್ಗಳನ್ನ ತೆಗೆದುಕೊಂಡು ಅಭ್ಯರ್ಥಿಗಳ ಪಟ್ಟಿಯನ್ನ ಸಿದ್ಧಪಡಿಸಲಾಗ್ತಾ ಇದೆ. ಆ ಒಂದು ಸಂಪೂರ್ಣವಾದಂಥ ಪಟ್ಟಿ ಸಿದ್ಧಗೊಂಡ ಬಳಿಕ ಅಂತಿಮ ನಿರ್ಧಾರವನ್ನ ನೀವೇ ಮಾಡಿ ಅನ್ನುವಂಥ ಮಾತನ್ನ ಕೂಡ RSS ನಾಯಕರಿಗೆ ಬಿ ಎಸ್ ವೈ ಹೇಳಿದ್ದಾರೆ ಅನ್ನುವಂಥದ್ದು. ಅಂದ್ರೆ Survey ಆಧರಿಸಿ ಅಭ್ಯರ್ಥಿಗಳ ಒಂದು ಪಟ್ಟಿ ಸಿದ್ಧಗೊಳ್ತಾ ಇದೆ ಅನ್ನುವಂಥ ಒಂದು ಮಾತನ್ನ ಬಿ ಎಸ್ ವೈ ಹೇಳಿದ್ದಾರೆ. ಅದಾದ ನಂತರದಲ್ಲಿ ಆ ಪಟ್ಟಿ ಸಿದ್ಧಗೊಂಡ ಬಳಿಕ ಅಂತಿಮ ನಿರ್ಧಾರ ಏನಿರುತ್ತೆ ಅದನ್ನ ನೀವೇ ಮಾಡಿ ಅನ್ನುವಂಥ ಒಂದು ಮಾತನ್ನ RSS ನಾಯಕರಿಗೆ ಹೇಳಿದ್ದಾರೆ.